ಫೈನಲಿ ಗೈಸ್, ನಮ್ಮ ನಿಮ್ಮ ಮೆಚ್ಚಿನ ಸುಮಂತ್ ಈಗಣಿ
ಅದನ್ನ ಫುಲ್ ತೋರಿಸ್ಬಿಡಲ್ಲ.
ರಿಯಲ್ ಈ ಮೀನ್ ಹಿಡಕ್ ಒಯ್ಕೆ ಇತ್ತ ಕಾಮ್ಕೋರ್ ಇವನೇ ಮೀನಾಗಿ ಬಿದ್ದಿದ್ದಮ್ ರೋಡ್ ಹಂಗೆ. ಈಗಣಿ ನಮ್ ಕುಂಟ ಹೇಗಿದ್ದೆ ಹೇಗಾದೆ ಗೈಸ್. ಈಗ ಹೋದಿತ್ ನಾನು ಸುಮಂತ ಇಲ್ಲೊಂದ್ಸರಿ ಪ್ಲೇಸ್ ತೋರಿಸ್ತಾ ಕಾಣಿ ಎಷ್ಟ್ ಚಂದ ಇತ್ತಂತ. ಗೈಸ್ ಫೈನಲಿ ಒಂದು ಬೆಸ್ಟ್ ಲೊಕೇಶನ್ ಬಂತ. ಇದು ನಾರ್ಮಲ್ ಆಗಿ ಕವಡಿ ಮೇಲಿಂದ ಸಾಲಿಗ್ರಾಮ್ ಕೋಪ್ತಿ ಸಿಕ್ಕತ್ತೆ ಬ್ರಿಡ್ಜ್.
ನಿನ್ನಿಂದ ಎಷ್ಟೆಲ್ಲ ಆನಂದ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ದೀರಿ N P Vlogs in Kannada. ನನ್ನ ಇವತ್ತಿನ ವಿಡಿಯೋ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ರಿಯಲ್ ಆಗಿ ಇವತ್ತಂತೂ ವಿಡಿಯೋ ಬರ್ಕೈತ್ ಗೊತ್ತಾ, ಮೀನು ಹಿಡಿದು ಪಾರ್ಟ್ ಟೂ ಬರ್ಕೈತ್. ಬಟ್ ಸುಮಂತ್ ಹಂಗೆ ಅಂತದ್ದು ಮಾರ್ನಿಂಗ್ ಬೈಕಲ್ಲಿ ಬಿದ್ದು ಕಾಲು ಇಂಜುರಿ ಆಯ್ತಂಬ್ರ. ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡ್ಲಾ. ಮತ್ತು ಜೋರು ಮಳೆ ಇದ್ದಿದ್ದಲ್ಲ, ಸೊ ಅದಕ್ಕೆ ಹೊರಗೆ ಸಹ ಬರಲ್ಲ. ಇವತ್ತು ನಾನು ಈಗ ಇರೋ ಪ್ಲೇಸ್ ಯಾವುದಂದ್ರೆ, ನಾವು ಡೈಲಿ ವಾಲಿಬಾಲ್ ಆಡ್ತಾ ಸಾಯಂಕಾಲ ನಾನು ಆಡುಕೋತೆ. ಸೊ ಅದೇ ಪ್ಲೇಸ್ ಹಂಗಿದ್ದೆ. ಬಟ್ ಇವತ್ತು ಇಲ್ಲಿ ಬಂದ್ರೆ ಯಾರೂ ಇಲ್ಲ ಗೈಸ್. ಎಂತಕಂದ್ರೆ ಇಡೀ ವಾಲಿಬಾಲ್ ಟೀಮೇ ಟ್ರಿಪ್ಪಿಗೆ ಹೋಯ್ತಂಬ್ರ. ಯಾವ ಪ್ಲೇಸ್ ಅಂತ ನಂಗೆ ಗೊತ್ತಿಲ್ಲ. ಗೊತ್ತಿದ್ರೆ ನೆಕ್ಸ್ಟ್ ನಾವು ಟ್ರೈ ಮಾಡುವ ಆ ಪ್ಲೇಸಿಗೆ ಹೋಗಿ ಕಾಂಬ. ಈಗ ನಾನಿರೋ ಪ್ಲೇಸ್ ಯಾವುದಂದ್ರೆ ನಾನು ಓದದ್ದು ಹೈಸ್ಕೂಲ್ ವಡ್ಡರ್ಸಿಯಲ್ಲಿದ್ದೆ. ಸೊ ಈಗ ಒಬ್ಬನೇ ಇದ್ದಿತ್ತು, ತುಂಬ ಹೊತ್ತಾಯ್ತು ಇಲ್ಲಿ ಬಂದು, ಯಾರೂ ಇಲ್ಲ ಅಲ್ಲ, ಬೋರ್ ಆತಿತ್ತು. ಸೊ ಈಗ ಸುಮಂತ್ ಹಂಗೆ ಅಂತ ಕಾಲು ಪೆಟ್ಟಾಯ್ತಂಬ್ರಲ್ಲ, ಕಾಂಬ ಹ್ಯಾಂಗಿದ್ದ ಅಂತ. ಅಷ್ಟೇ ಅಂತ ಇಂಜುರಿ ಆಯಿಲ್ಲ, ಗೆರ್ಚು ಆಯ್ತಂದ, ಆದ್ರೂ ನಡುಕಾತಿಲ್ಲ ಅಂತಿದ್ದ. ಸೊ ಅಲ್ಲಿಗೆ ಹೋತಿ ಮತ್ತು ಅಲ್ಲೊಂದು ಸ್ವಲ್ಪ ಹೊತ್ತಿರ್ತೆ, ಮತ್ತು ಬೋರ್ ಆತಿತ್ತ ಮನೆಗೆ ಕೂತ್ಕೊಂಡು, ಬೆಳಗಿಂದ ಮಳೆ ಅಲ್ಲ. ಸೊ ಆಯ್ತು, ಹಾಪ ಬನ್ನಿ. ಸೊ ಗೈಸ್, ನಾನೀಗ ವಿಡಿಯೋ ಆನ್ ಮಾಡಿದೆ. ವಿಡಿಯೋ ಆನ್ ವಿಡಿಯೋ ಆನ್ ಮಾಡೋ ರೀಸನ್ ಅಂತ ಅಂದ್ರೆ, ಸುಮಂತ ಬಿದ್ದ ಜಾಗ ಎಲ್ಲ ಅಂದ್ರೆ ಇಲ್ಲೇ ಅಂದ್ರ. ಹೌದು, ಇಲ್ಲಿ ತುಂಬಾ ಸ್ಕಿಟ್ ಆಗ್ತದೆ ನಾರ್ಮಲಿ. ನಾನು ಸುಮಂತ ಆಪ್ತಿಗೆ ತುಂಬಾ ಸರಿ ಸ್ಕಿಟ್ ಆಯ್ತು ನಾವೇ. ಸೊ ಈಗ ಇದೇ ಪ್ಲೇಸ್ ಅಲ್ಲಿ ಹೋತಿತ್ತು, ಇಲ್ಲೇ ಬಿದ್ದದ. ಏನೋ ಒಂದ್ ಸ್ವಲ್ಪ ನೆಗಿ ಬಂತು, ಎಂತಕಂದ್ರೆ ಅವನು ಆಲ್ರೆಡಿ ಹೆವಿ ಡ್ರೈವರ್, ನಂಗೆ ಗೊತ್ತಿತ್ತಲ್ಲ ನಮ್ ಜೊತೆ ಇಪ್ಪನ್ ಹ್ಯಾಂಗೆ ಗಾಡಿ ಬಿಡ್ತ ಅಂತ. ಅವ್ನ್ ಬಿಡ್ಸೋದಲ್ದೆ ಅವ್ನ್ ಮಾವನ್ನು ಪಲ್ಟಿ ಅಂದ್ರ ಕೇಳ್ದ, ಬೆಳಿಗ್ಗೆ ಫೋಟೋ ಕಳ್ಸಿದ, ಅವನಿಗೆ ಗೊತ್ತಿತ್ತ ಹಾ ಇಲ್ಲೇ ಬಿದ್ದದಂತೆ, ಹಾ ಇದೇ ಪ್ಲೇಸ್ ಅಲ್ಲ, ನಾನು ಮೊನ್ನೆ ಇಲ್ಲೇ ಸ್ಕಿಡ್ ಆದ್ದು. ನಂಗೆ ಅಂತ ಇಲ್ಲ, ನಾ ಕಾಲು ಉರ್ಕೊಂಡಿದ್ದೆ. ಅವನು ಒಂದ್ ಸೀನಿಗೆ ಫೋಟೋ ಕಳ್ಸಿದ್ದ. ಎಂತಕ್ಕೆ ಒಂದ್ ಸೀನಿಗೆ ಕಳ್ಸ್ದ ಅಂದ್ರೆ ಅವನಿಗೆ ಗೊತ್ತಿತ್ತು, ಅವ ಡೈರೆಕ್ಟ್ ಎಲ್ಲ ಫೋಟೋ ಕಳಿಸ್ರೆ ವಿಡಿಯೋದಂಗಂತೂ ಪಕ್ಕ ಹಾಕಿ ಹಾಕ್ತೆ. ಇಲ್ದಿದ್ರು ಈಗ ಅವನ್ ಕಾಲನ್ನ ಇದ್ ಮಾಡು, ವಿಡಿಯೋದಂಗ್ ಕ್ಯಾಪ್ಚರ್ ಮಾಡು ಕಾಂಬ. ಶೇ ಬೀಳುತ್ತಿ ನಾನಿದ್ದೀರ ಒಳ್ಳೆ ಅದೇ ಲಾಸ್ಟಿಗೆ ಎಂತಲ್ದಿರೋ ಒಂದ್ ಕಂಟೆಂಟ್ ಆದ್ರೂ ಸಿಗ್ತೈತಲ್ಲ.
ಇಲ್ಲೆಲ್ಲ ತುಂಬಾ ಸ್ಕಿಡ್ ಆತ್. ನಾ ಜಾಗ್ರತೆ ಹೋಗಿ ಇಲ್ದಿರ ವೀಡು ಹಂಗೆ ಅವ ಬೀಳುದಲ್ಲ, ನಾ ಬೀಳುದ. ಮತ್ತೆ ಇಲ್ಲಿ ಜಾಗ ಸಹ ಮಶಾಣದ ರೋಡ್, ಅದು ಸಹ ಹಳೆಯರಿಗೆಲ್ಲ ಹೇಳ್ರೆ ಆಮೇಲೆ ಹೇಳ್ತಾರೆ ಮಶಾಣದ ರೋಡ್ ಅಲ್ಲ ಸರಿ ಇಪ್ಪುದಿಲ್ಲ ಅಂತ. ಅದನ್ನು ಸಹ ಸ್ವಲ್ಪ ಕಣ್ಕಣ್ಕತ್ತು. ಸೊ ಫೈನಲಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೆ. ಅವ್ರ ಮನೆ ರೋಡ್ ಎಲ್ಲ ತೋರ್ಸುದು ನಂಗೆ ಇಷ್ಟ ಇಲ್ಲ. ಫೈನಲಿ ಗೈಸ್, ನಮ್ಮ ನಿಮ್ಮ ಮೆಚ್ಚಿನ ಸುಮಂತ್ ಫೈನಲಿ ಕಾಣಿ ಮನಿ ಬಂದು ಕಾಲ್ ಕಣಿ ಒಂದು ತೋರ್ಸಿ ಕಣಿ. ಈ ಕಣಿ
ಅದನ್ನ ಫುಲ್ ತೋರಿಸ್ಬಿಡಲ್ಲ.
ಖುಷಿ ಕಣಿ, ಹೆವಿ ರೈಡರ್. ರಿಯಲ್ ಈ ಮೀನ್ ಹಿಡಕ್ ಒಯ್ಕೆ ಇತ್ತ ಕಾಮ್ ಕೊರ್ ಇವನೇ ಮೀನಾಗಿ ಬಿದ್ದಿದ್ದಮ್ ರೋಡ್ ಹಂಗೆ. ಬೆಳೆ ಮುಂಚೆ ಕಾಲ್ ಮಾಡಿ ಕೇಳ್ದ, ಇಲ್ಲ ನಾಗೆ ಇವತ್ತು ವಿಡಿಯೋ ಮಾಡೋಕತ್ತಿಲ್ಲ, ಕಾಲ್ ನೋಯ್ತಂದ. ಸೊ ಈಗ ಸಹ ಮನೆ ಹೊರಗೆ ಬರಲ್ಲ, ತುಂಬ ನಾಲ್ಕು ಹೊರ ನಿಂತರ ಮೇಲೆ ನಿಧಾನ ಬತ್ತ. ಸೊ ಮತ್ತೆಂತ ವಿಡಿಯೋ, ಇವತ್ತಿನ ವಿಡಿಯೋ ಇದೇ ಐತಿ, ಇವನು ಬಿತ್ಕೊಂಡದೇ ಐತ. ಕಣಿ ನಮ್ಮ ಕುಂಟ ಹೇಗಿದ್ದೆ ಹೇಗಾದೆ ಮೆಟ್ಬೇಡ್ದ. ಐಸ್ ನಮ್ಮ ಕಾಲ್ ಮುರ್ಕೊಂಡು ಸುಮಂತ್ ಅವ್ರ ಜೊತೆ ಈಗ ಒಂದು ಹಿಂಗೆ ಸುಮ್ಮನೆ ಹೊರಗೋಪ ಅಂತ ಪ್ಲ್ಯಾನ್ ಹಾಕಿದೆ. ಅಂತಂದ್ರೆ ಬೆಳಗಿಂದ ಮನೆಗೆ ಕೂಕ ಬೋರ್ ಆಯ್ತಲ್ಲ, ಸೊ ಅದಕ್ಕೆ ಈಗ ಸಾಲಿಗ್ರಾಮಕ್ಕೆ ಹೋಗಿ ಅಲ್ಲಿಂದ ಸೀದಾ ಪೆಟ್ರೋಲ್ ಹಾಕೊಂಡು ಸಾಸ್ತ ಅಂದಂಗೆ ಆಮೇಲೆ ಹಿಂಗೆ ಬೀಚಿಗೆ ಹೊರ ಹೋಯ್ತು. ಗೊತ್ತಿಲ್ಲ ಪ್ಲ್ಯಾನ್ ಕಾಂಬ ಎಂತ ಅಂತ ಬನ್ನಿ ಗೈಸ್. ಈಗ ಹೋದಿತ್ತು ನಾನು ಸುಮಂತ, ಇಲ್ಲೊಂದ್ಸರಿ ಪ್ಲೇಸ್ ತೋರ್ಸ್ತಾ ಕಾಣಿ ಎಷ್ಟ್ ಚಂದ ಇತ್ತಂತ ತೋರ್ಸು ಸುಮಂತ, ಗದ್ದೆ ಎಲ್ಲ ತೋರ್ಸ್ ಲೈಕ್ ಇತ್ ಕಾಣಿ. ಗೈಸ್ ಫೈನಲಿ ಒಂದು ಬೆಸ್ಟ್ ಲೊಕೇಶನ್ಗೆ ಬಂತು. ಇದು ನಾರ್ಮಲ್ ಆಗಿ ಕವಡಿ ಮೇಲಿಂದ ಸಾಲಿಗ್ರಾಮ ಕೋಪ್ತಿ ಸಿಕ್ಕತ್ತೆ ಬ್ರಿಡ್ಜ್ ಕಾಣಿ. ಇಲ್ಲಿ ವೆದರ್ ಒಂದ್ ಸ್ವಲ್ಪ ಕಾಣಿ ಎಷ್ಟು ಲೈಕ್ ಇತ್ತಂತ. ಹಂಗೆ ಇದೊಂದು ಬ್ರಿಡ್ಜ್ ಬ್ರಿಡ್ಜ್ ತೋರಿಸಿ ಸೀದಾ ಬೀಚಿಗೆ ಹೋಯ್ಕಂತ ಇತ್ತು. ಬೀಚಿಗೆ ಹೋಗಲ್ಲ ಸುಮಂತ, ಲೇಟ್ ಆತ್ತಲ್ಲ, ಒಳ್ಳತ್ತು ಬೀಚಿಗೆ ಹೊತ್ತಂತ. ಇಲ್ಲೊಂದು ಸರಿ ಕಣ್ಕಣಿ ಎಷ್ಟು ಲೈಕ್ ಇತ್ತಂತ. ನೆಕ್ಸ್ಟ್ ಇಲ್ಲೊಂದು ವಿಡಿಯೋ ಮಾಡುವ ಲಾಗ್ ಟೈಪ್ ಅಂತಾರು. ವೆದರ್ ಕಾಣಿ ಇಲ್ಲ, ರೀಲ್ಸ್ ಗೀಲ್ಸ್ ಎಲ್ಲ ಮಾಡೋಕೆ ಬೆಸ್ಟ್ ಪ್ಲೇಸ್ ಕಾಣಿ. ಸನ್ಸೆಟ್ ಆತಿತ್ತು ಅನ್ಸುತ್ತೆ, ಅಲ್ಲ ಮಾತ್ರ ಮೋಡ ಅಡ್ಡೈತು, ಸಖತ್ ತೋರುತ್ತೆ ಕಣಿ. ಫೈನಲಿ ಬೀಚಿಗೆ ಬಂತು. ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡತ್ತೆ ಅಷ್ಟೇ. ಮತ್ತೀಗ ನೆಕ್ಸ್ಟ್ ವಿಡಿಯೋ ಮಾಡೋಕತ್ತಿಲ್ಲ, ಯಾಕಂದ್ರೆ ತುಂಬಾ ಕತ್ಲ ಐತಲ್ಲ. ಸೊ ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತದೆ. Thank you for watching. Okay guys, bye.